ನನ್ನ ಸ್ವಂತ ಮಗನಿಗೆ ಎರಡೂ ಕಣ್ಣಿಲ್ಲ, ನನ್ನ ಹಿಂದೂ ಧರ್ಮವನ್ನು ಬಿಟ್ಟು ನಿಮ್ಮ ಧರ್ಮಕ್ಕೆ ಬರ್ತೀನಿ, ಕಣ್ ಕೊಡಿಸ್ಬಿಡಿ. ಅಯ್ಯಪ್ಪ ಸ್ವಾಮಿ ಜ್ಯೋತಿ ಸುಳ್ಳು ಅಂತ ನಾನು ಹೇಳಿದ್ನಪ್ಪ. ಬಾಗಲಕೋಟೆ ಅಸ್ಲಂ ಬಾಬು ಜೈಲಿಗೆ ಕಳಿಸಿದ್ ನಾನು ಅಂತ ನೇರವಾಗಿ ಹೇಳ್ತೀನಿ. ಅವ್ರ ಧರ್ಮ ಪ್ರಚಾರಕ್ಕಾಗಿದ್ದು ಅವ್ರು ಸತ್ತರೆ ಅವರ ಮೇಲೆ ನಾವು ಹಿಂಗೆ ಗೋರಿ ಕಟ್ತೀವಿ, ಯಾರೂ ಸತ್ತಿಲ್ಲ, ಇದಕ್ಕಿದ್ದಂಗೆ ಗೋರಿ ಕಟ್ಬಿಟ್ಟಿದ್ನಲ್ಲ, ಸುಳ್ಳದು ಅಂತ ಅವರೇ ಹೇಳಿದ್ರು.
ಸುಮ್ಮನೆ ಕಟ್ಟಿರೋದು.
ಮೌಲಿ ಯಾಕೆ ಒಂದು ವಾರದಲ್ಲಿ ಅವ್ರ ಜಮೀನಲ್ಲಿ ಮಸೀದಿ ಕಟ್ಬಿಡ್ತೋ, ಹಿಂಗಂತಿದ್ದಂಗೆ ಕಣ್ಣು ಬಂದ್ಬಿಡ್ತು. ಅಲ್ಲ ಸ್ವಾಮಿ, ಹಿಂಗ ಅಂದೇಟಿಗೆ ನಿಮಗೆ ಕಣ್ಣು ಬರುತ್ತೆ ಅನ್ನೋದಾಗಿದ್ರೆ ಇನ್ನು 42 ಲಕ್ಷ ಜನ ಕಣ್ಕಂಡಲ್ಲಿ ಇದಾರಲ್ಲ, ಏನ್ ಮಾಡ್ತೀರಿ ನೀವು? ಸಿಸ್ಟರ್ ಹೇಳಿದ್ರು ಅಂತ ಅವ್ರು ಹೇಳಿದ್ರು, ಮನೇಲಿರೋ ದೇವ ಫೋಟೋಗಳನ್ನೆಲ್ಲ ಆಚೆಗೆ ಹಾಕ್ಬಿಡಿ. ಅಯ್ಯಪ್ಪ ಸ್ವಾಮಿ ಜ್ಯೋತಿ ಸುಳ್ಳು ಅಂತ ನಾನು ಹೇಳಿದ್ನಪ್ಪ. ನಾನು ಬೆಲೆ ಬೆಲೆ ವಾರಂಟ್ ಬಂತು. ದೇವ್ರು ಯಾವತ್ತೂ ಕಣ್ಮುಚ್ಚಲ್ಲ, ದೀಪ ಆರ್ಸಲ್ಲ, ದೀಪ ಉರ್ಸಲ್ಲ, ಈ ಜಗತ್ತೇ ದೀಪ ಅಂತ. ಅದಕ್ಕೆ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಏನು ಕೊಡಗಿನಿಂದ ಕುಶಾಲನಗರದವರೆಗೂ ಹೊಡ್ಕೊಂಬಂದರು. ಪೇಪರಲ್ಲಿ ಬಂತು ನಾನು ಬೆಲೆ ಬೆಲೆ ವಾರಂಟು, Hulikal Nataraj ಮೇಲೆ ಹಲ್ಲೆ ಅಂತ ಬಂತು.
ಅದು ಎಕ್ಸಾಕ್ಟ್ಲಿ ಏನು ಕಾರ್ಯಕ್ರಮ ಅದು, ಏನಕ್ಕೆ ಹೋಗಿದ್ರಿ? ಅದೇ
ಏನೋ ಅಲ್ಲಿ ಶಿವರಾತ್ರಿ ಹಬ್ಬದ ದಿವಸ ಒಂದು ಕಾರ್ಯಕ್ರಮ ಇತ್ತು.
ಆ ಹೇಳಿಕೆ ನೀವು ಮುಂಚೆ ಆಲೋಚಿಸಿದ್ರೆ ಅಥವಾ ಫ್ಲೋ ಅಲ್ಲಿ ಬಂದಿದ್ದ ಅದು?
ಇಲ್ಲ, ಅದು ಈಗ ಏನಾಯಿತು, ಶಿವಶಕ್ತಿ ಸಂಘದವ್ರು ನಮ್ಮನ್ನು ಕರೆದಿದ್ರು ನ್ಯಾಚುರಲ್ಲಾಗಿ. ನಾನು ಹೋಗಿದ್ದು ಒಂದಿಷ್ಟು ವೈಜ್ಞಾನಿಕತೆಯನ್ನು ಹೇಳೋಕ್ಕೆ, ಈ ಪವಾಡಗಳು ಎಲ್ಲೂ ನಡೆಯಲ್ಲ, ನಂಬೇಡಿ. ಆದರೆ ಇನ್ನೊಂದು ಸಂಸ್ಥೆಯವರು ಕರೆದಿದ್ರು, ಸಾವಿರಾರು ರೂಪಾಯಿ ಖರ್ಚು ಮಾಡಿ, ಅಲ್ಲಿ ಜನ ಇಲ್ಲ. ನೋಡಿ ಎಲ್ಲಿಂದ ಹೆಂಗೆ ತಿರ್ಕೊಳ್ಳುತ್ತೆ ಅನ್ನೋದನ್ನು. ಆ ಸಂಸ್ಥೆಯವರು ಕರೆದಿದ್ರು, ಜನ ಇಲ್ಲ, ದುಡ್ಡು ಖರ್ಚು ಮಾಡಿಬಿಟ್ಟಿದ್ದಾರೆ.
ಬಟ್ ಲಕ್ಷ ಖರ್ಚು ಮಾಡಿದ್ದಾರೆ.
ನನ್ನ ಕರೆಸಿದ್ರು, ನನಗೆ ಹೋಗಿ ಬರೋ ಗಾಡಿ ಖರ್ಚಷ್ಟೇ, ಇಲ್ಲಿ ಜನ ತುಂಬಿಟ್ಟಿದ್ದಾರೆ. ದೇವರ ಮೈ ಮೇಲೆ ಬರಲ್ಲ, ನಂಬೇಡಿ ಅಂತ ಈ ಥರದ ಹೇಳ್ತಾ ಇದ್ದೆ. ಆಮೇಲೆ ಅಲ್ಯಾರೋ ಇದ್ದಾನೊಬ್ಬ, ಹಾಗಾದ್ರೆ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಸುಳ್ಳ. ಹೌದು ರೀ, ದೇವರು ಅದು ಯಾವತ್ತೂ ಹಚ್ಚಲ್ಲ, ಅದು ಜ್ಯೋತಿ ಅದ್ರ ಪಾಡಿಗೆ ಅದು ಯಾರೋ ಮನುಷ್ಯನ ಕೈವಾಡ ಇದೆ, ಕೈವಾಡ ಕಣ್ರಿ ಅಂತ ಹೇಳಿದೆ.
ಅಂದರೆ ಜ್ಯೋತಿ ಇಲ್ಲ ಅಂತ, ಮನುಷ್ಯ ನಿರ್ಮಿತ.
ಅಷ್ಟು ದೊಡ್ಡ ಗಲಾಟೆ, ನೀವು ಹಿಂದೂ ವಿರೋಧಿಗಳು ಹಾಗೆ ಹೀಗೆ. ಅದು ಗಲಾಟೆ ಮಾಡಿದವರು ಯಾರು? ಅಲ್ಲಿ ಕೆಲಸ ಮಾಡೋ ಹುಡುಗರುಗಳು. ಮಾಡಿಸ್ತಾನೆ ಯಾರು? ಕಾಣದ ಕೈ.
ಅಂದರೆ ಮುಂಚೆಯಿಂದ ನಿಮ್ಮ ಕುರಿತು ಒಂದು ಕಣ್ಣಿಟ್ಟಿದ್ದವರ?
ಇದು ಯಾರು ಇದೆ ಹಿಂದೆ ಕಾಣದ ಕೈ.
ಓಕೆ, ಬಟ್ ಅವರು ಬಲಿಪಶುಗಳಷ್ಟೇ.
ಅಲ್ಲಿ ಬಲಿಪಶುಗಳಾದ್ರು ಹುಡುಗರು ಹೊಡ್ಕೊಂಬಂದರು. ಆಮೇಲೆ ನಾನು ಮೇಲೆ ಬೆಲೆ ಕೈ ಪೊಲೀಸ್ ಸ್ಟೇಷನಲ್ಲೇ ಹೊಡೆದ್ಬಿಟ್ರು.
ನಿಮಗೂ ಕೈ ಮಾಡಿದ್ರು ಅವರು? ಓಹೋ,
ನಾನು ಪೊಲೀಸ್ ಸ್ಟೇಷನಲ್ಲೇ ಅಷ್ಟೊತ್ತಿಗೆ ನನಗಾಗಲೇ ಎಲ್ಲ ರಿಪೋರ್ಟ್ಗಳು ತೊಗೊಂಡಿದ್ದೆ ನಾನು ಕಂಪ್ಲೀಟಾಗಿ. ಆಮೇಲೆ ಕುಶಾಲನಗರದವರೆಗೂ ಹೊಡ್ಕೊಂಬಂದರು. ಆಮೇಲೆ ನಾನು ಬೆಲೆ ಬೆಲೆ ವಾರಂಟ್ ಆಯಿತು, ಕೋರ್ಟ್ಗೆ ಹೋಯ್ತು. ನಾಗಮೋಹನ್ ದಾಸ್ ಜಸ್ಟಿಸ್ ಹೈಕೋರ್ಟಲ್ಲಿ 600 ಪುಟ ಬರೆದ್ರು.
ಹೈಕೋರ್ಟ್ ಈಗಲೂ ಇದ್ರ ಕುರಿತು ನಿಮ್ಮ ಪರವಾಗಿ.
IL report ಆಯಿತು.
ಅದೊಂದು ಡಾಕ್ಯುಮೆಂಟಾಗಿ ಉಳ್ಕೊಳ್ತು.
ಡಾಕ್ಯುಮೆಂಟ್ಸ್ ಆಯಿತು.
ಸೊ ಅದನ್ನು ಕೇರಳ ಸರ್ಕಾರ ಕೂಡ ಒಪ್ಕೊಳ್ತಾ?
ಆಮೇಲೆ ನಮ್ಮದು ಕೇಸಾದಾಗ ಹುಲಿಕಲ್ ನಟರಾಜ್ ಹೇಳಿ ಸರಿನಾ ಅಥವಾ ನೀವು ಹೇಳೋದು ಸರಿನಾ ಅಂತಂದಾಗ ಅಲ್ಲಿ ಕೋರ್ಟು ಕೋರ್ಟು ಚರ್ಚೆ ಆಗುತ್ತೆ, ಸರ್ಕಾರ ಸರ್ಕಾರ ಚರ್ಚೆ ಆಗುತ್ತೆ.
ಹ್ಞೂ.
ಇಲ್ಲ ಅಂತ ಅವ್ರು ಅಕ್ಸೆಪ್ಟ್ ಮಾಡಿಕೊಂಡ್ರು, ಇಲ್ಲ ನಾವೇ ಮಾಡೋದು.
ಓಹೋ.
ಆಮೇಲೆ ಆ ಪೇಪರ್ ಬಂತು, ಆ ಪೇಪರ್ ನಾವು ಹೈಕೋರ್ಟಿಗೆ ಕೊಟ್ವಿ.
ಹ್ಞೂ.
ಹಾಗೆ ಎಲ್ಲ ಸತ್ಯ.
ಸರಿ, ಈಗ ಅಷ್ಟು ವರ್ಷಗಳಿಂದ ಆ ಜ್ಯೋತಿಯನ್ನು ಏನೋ ಒಂದು ಪೂಜ್ಯ ಭಾವನೆ, ಆ ಮಾಲೆ ಹಾಕಿದಾಗ ಕುಡಿತ ಬಿಟ್ಟಿದ್ರು, ಚಟಗಳು ಬಿಟ್ಟಿದ್ರು, ಹೆಂಡತಿ ಮಾತು ಕೇಳಿಕೊಂಡು ಒಂದು ಗೌರವಾನ್ವಿತವಾಗಿ ಬದುಕಿದ್ರು, ಆ ಜ್ಯೋತಿ ನೋಡಲಿಕ್ಕೆ ಒಂದು ವ್ರತ ಮಾಡಿಕೊಂಡಿದ್ರು. ಈಗ ಆ ಭಕ್ತವರ್ಗ ಈ ಸತ್ಯವನ್ನು ಹೇಗೆ ದಿವ್ಯ ದೃಷ್ಟಿಯಲ್ಲಿ ನೋಡ್ಬೇಕು?
<laughs>
ಅದೊಂದು ನಮಗಾದ ಅನ್ಯಾಯ ಅಂತ ಅಂದ್ಕೊಳ್ಳೋದ ಹೊರತು ಇನ್ನೇಗೆ ನೋಡ್ಬೇಕು ಅದನ್ನ ಅವರು?
ಇಲ್ಲ, ಜ್ಯೋತಿ ನಂಬ್ಕೊಂಡು ಹೋಗ್ತಿದ್ವಿ, ಲಕ್ಷಾಂತರ ಜನ ಹೋಗಿದ್ವಿ, ಬದಲಾವಣೆ ಮಾಡಿದ್ವಿ. ಅಫ್ಕೋರ್ಸ್ ಗೌರವಿಸೋಣ.
ನಾನು ಅದನ್ನು ಗೌರವಿಸ್ಬೇಕಲ್ಲ.
ಜ್ಯೋತಿ ಹೆಸರಿನಲ್ಲಾರು ನೀವು ಅಷ್ಟು ದಿವಸ ವ್ರತ ಮಾಡಿದಿರಿ, it's great.
ಒಂದು ವ್ರತ ಮಾಡಿದ್ರಿ, ಮಾಲೆ, ಸ್ವಾಮಿ Swami ಅಯ್ಯ ಎಂದರೆ ಸ್ವರ್ಗ, ಎಲ್ಲವೂ ಅಂದರೆ ನರಕ.
ಇದು ಇದಕ್ಕೆ ನನಗೆ ಗ್ರೇಟ್. ಜ್ಯೋತಿ ಇದೆಯೋ ಇಲ್ವೋ ನೆಕ್ಸ್ಟ್ ಪ್ರಶ್ನೆ. ಆ ಜ್ಯೋತಿ ಹೆಸರಿನಲ್ಲಿ ನೀನು 1 ತಿಂಗಳು 2 ತಿಂಗಳು ವ್ರತ ಮಾಡಿದ್ದೀಯಾ, ಈ ಸಮಾಜದ ಒಬ್ಬ ಆಸ್ತಿ ಆಗಿದ್ದೀಯಾ, ನಿನ್ನ ಪಾದಗಳಿಗೆ ನಮಸ್ಕಾರ. ಅಲ್ಲಿಂದ ಬಟ್ಟೆ ಆಗದೇಟ್ಗೆ 2 ತಿಂಗಳು 3 ತಿಂಗಳು ಬಿಟ್ಟಿದ್ದನ್ನು ಒಂದೇ ದಿವಸ ತಗೋತೀಯಲ್ಲ,
ಅದು ಬೇಡ ಅಂತ
ಎಸ್, ಇಲ್ಲ ಅರ್ಥ ಮಾಡ್ಕೊಳ್ಳಿ. ನಿನ್ನ ಮನ ಪರಿವರ್ತನೆ ಮಾಡಿಕೊಂಡೆ ಸರಿ, is continue.
ಮಾಲೆ. Okay okay, ಅದು
ನಿನ್ನ ಕುಟುಂಬ ಉಳಿಯುತ್ತೆ, ನಿನ್ನ ಆರ್ಥಿಕತೆ ಉಳಿಯುತ್ತೆ, ಸಬಲೀಕರಣ ಆಗ್ತೀಯ.
ಮರ್ಯಾದೆಯಿಂದ ಒಂದು ಬದುಕು ಸಿಗುತ್ತೆ.
ಒಂದು ತಿಂಗಳಲ್ಲಿ ನೀನು ಡಾಂಬಿಕತನ ಮಾಡಿ ವರ್ಷ ಪೂರ್ತಿ ನೀನು ಆ ರೀತಿ ಹೋದರೆ ದೇವರ ಹೆಸರು ಏನು ಬಂತು?
ಬಟ್ ನಿಮಗೆ ನಂಬಿಕೆ ಇದೆಯಾ 100 ಜನ ಹಾಕಿದ್ರು ಒಂದು 10-20 ಜನ ಆದರೂ ಮುಂದುವರಿಸೋ ಪದ್ಧತಿ ಮುಂದುವರಿಸ್ತಾರೆ ಅಂತ?
ಖಂಡಿತ ಈ ಜಗತ್ತಿರೋವರೆಗೂ ನಂಬಿಕೆಗಳು ಅಪನಂಬಿಕೆಗಳು ಇವಿದ್ದೇ ಇರ್ತವೆ.
ಅಲ್ಲ, ಆ ಮಾಲೆ ಹಾಕಿರೋರು
ಮಾಲೆ ಹಾಕಿರೋರು ಅದರಲ್ಲಿ ನೋಡಿ, 100 ಜನ ಮಾಲೆ ಹಾಕಿದರೆ ಒಂದು 10% ಮಾಲೆ ಹಾಕಿರೋರು ವ್ರತ ಆಚರಣೆ ಒಳಗಡೆ ನಂಬಿಕೆ ಒಳಗಡೆ ಶುದ್ಧೀಕರಣ ಮಾಡ್ಕೊಳ್ಳೋರಿದ್ದಾರೆ.
ನಂತರವು ಮಾಲೆಯ,
ಎಸ್, ಮಾಡಿ ನಂತರ ಕಿತ್ತಾಕಿದ ಮೇಲೆ, ತೆಗೆದು ಹಾಕಿದ ಮೇಲೂ, ಕಿತ್ತಾಕಿದೆ ಅಂತ ಹೇಳೋದು ಬೇಡ, ತೆಗೆದು ಹಾಕಿದ ಮೇಲೂ ತನ್ನ ಅಸ್ತಿತ್ವ ರೂಪಿಸ್ಕೊಳ್ಳೋರಿದ್ದಾರೆ.
ಅದು ಮನಸ್ಸೆಂಬ ಮಾಲೆ, ಇದು ಮಣಿಮಾಲೆ.
ಎಸ್, ಮಣಿ ಸುಮ್ಮನೆ ಡಾಂಬಿಕತನದ ಮಾಳೆ
ಬಟ್ ಅದೊಂದು ಸೂಚಕ.
ಸಂಕೇತ.
ಅದನ್ನು ತೆಗೆದ ನಂತರವೂ
ನಿನ್ನ ಮನ ಪರಿವರ್ತನೆ ಆದರೆ ಅದೇ ಶ್ರೇಷ್ಠ.
ಅದು ಅಯ್ಯಪ್ಪ ಸ್ವಾಮಿಗೂ ನೆಮ್ಮದಿ,
ಆ ಅಯ್ಯಪ್ಪ ಇದ್ದು ಎಸ್ ಸಾರ್ಥಕ, ಇಲ್ಲದಿದ್ರೆ ಇಲ್ಲ.
ಸಾರ್ಥಕತೆ ಅದ. ಹೌದೌದು,
ಹಂಗೂ ಇದ್ದಾರೆ ಡಾಂಬಿಕವಾಗಿ ಇದೊಂದಿಷ್ಟು ದಿವಸ ಆಗಿದ್ರು ಅದೊಂದು ಡಂಬಾಚಾರಕ್ಕಿರೋರು.
ಇದ್ದಾರೆ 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 ಇದ್ದಾರೆ. ನೀವು ಮಂಡ್ಯದಲ್ಲಿ ಒಂದು ಹೆಣ್ಮಗಳು ಹಿಂದೂ ದೇವ್ರ ಫೋಟೋನೆಲ್ಲ ತಗೊಂಡೋಗಿ ಆಚೆ ಎಸ್ಬಿಟ್ಟು ಮತಾಂತರ ಆಗಿದ್ರ ಬಗ್ಗೆ ಹೇಳ್ತಾ ಇದ್ರಿ. ಏನು ನಡೀತಾ ಕತೆ?
ಅಲ್ಲಿ ಆಕೆಗೇನು ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ಲು, ಅವ್ರ ಗಂಡ ಸತ್ತೋದ್ರು, ಸೀದಾ ಊರಿಗೆ ಹೋದರು.
ಹ್ಞೂ ಹ್ಞೂ
ಆಕೆಗೆ ಮಾನಸಿಕ ಅಸ್ವಸ್ಥರಾಗ್ಬಿಟ್ರು.
ಹಾಗೆ ಮಾಡಿಬಿಟ್ರು. ಎಲ್ಲೆಲ್ಲಿ ಏನೇನಾದರೂ ಏನು ಗೊತ್ತಾಗಲ್ಲ, ಗಂಡ ಬರ್ತಾನೆ ಮೈ ಮೇಲೆ ಗಂಡ ಬರ್ತಾನೆ ಅಂತ ಕಿರ್ಚಾಡೋದು, ಕೂಗಾಡೋದು, ಬೆತ್ತಲೆ ಆಗೋದು ಹಿಂಗೆಲ್ಲ ಮಾಡ್ತಿದ್ರು. ಅದಕ್ಕೆ ಇವೆಲ್ಲ ದೇವರುಗಳು ನೋಡಿದ್ರು ಏನೂ ಆಗಲಿಲ್ವಲ್ಲ ಅಂತ ಯಾರೋ ಅಲ್ಲೊಬ್ರು ಹೇಳಿದ್ರು, ಸಿಸ್ಟರ್ ಹೇಳಿದ್ರು, ಅವ್ರು ಹೇಳಿದ್ರು ಅಂತ ಅವ್ರನ್ನ ಮನೆಗೆ ಕರೆಸಿದ್ರು. ಅವ್ರು ಹೇಳಿದ್ರು ಮನೇಲಿರೋ ದೇವ ಫೋಟೋಗಳನ್ನೆಲ್ಲ ಆಚೆಗೆ ಹಾಕ್ಬಿಡಿ.
ಪಾದ್ರಿಗಳು ಬಂದು ಹೇಳಿದ್ರು,
ಹ್ಞೂ, ಸುತ್ತ ಮೆರವಣಿಗೆ ಇದು ಪ್ರಾರ್ಥನೆ ಮಾಡ್ತಿದ್ರು. ಆ ಹುಡುಗಿ ಮಲಗಿಸ್ಬಿಟ್ಟು ಎಲ್ಲ ಆಚೆಗೆ ಎಸ್ಬಿಟ್ಟಿದ್ರು.
ಫೋಟೋ ಎಲ್ಲ ಆಚೆ ಎಸ್ಬಿಟ್ಟಿದ್ರು ನೀವು ಹೋಗೋ ವರ್ಷದ.
ಸದ್ಯ ನಾನು ಹೋದೆ, ಎಲ್ಲ ನನಗೆ ಮೆಸೇಜ್ ಬಂತು, ಹೋದೆ, ಅವ್ರನ್ನ ಕರೆಸಿದೆ. ನೀವೇನು ಮಾಡಿದರೆ ಯೂಸ್ ಆಯ್ತೇನ್ರಿ? ಇಲ್ಲ ಬಿಡಿ, ದೇವ್ರ ಫೋಟೋಗಳು ಏನ್ರಿ ಮಾಡ್ತವೆ, ಅವ್ರನ್ನ ಯಾಕ್ರಿ ನೀವು ಆಚೆಗೆ ಹಾಕಿಸಿ?
ಹ್ಞೂ ಹ್ಞೂ ಹ್ಞೂ
ನಿರ್ದಾಕ್ಷಿಣ್ಯ ಬೈದ್ಬಿಟ್ಟೆ ನಾನು, ಅವ್ರನ್ನೇ ಬೈದೆ ನಾನು.
ಓಹ್,
ಬನ್ನಿ ಅಂತ ಹೇಳಿ ಆ ಹುಡುಗಿ ಕರ್ಕೊಂಬಂದು ಸಾಂತ್ವನ ಮಾಡಿ, ನಾವು ಒಂದಿಷ್ಟು ಕೌನ್ಸಿಲಿಂಗ್ ಮಾಡಿ, ಒಂದಿಷ್ಟು ಮೆಡಿಸಿನ್ ಕೊಟ್ಟಾಗ ಈಗ ಅವ್ರ ಮಗಳು ಮದುವೆಯಾಗಿ ಮೊಮ್ಮಗಳಿದ್ದಾರೆ, ನಮ್ಮದೇ ದೇವರ ಫೋಟೋಗಳು ಪೂಜೆ ಮಾಡ್ತಾರೆ.
ನೀವು ಆ ದೇವ್ರ ಫೋಟೋ ಮತ್ತೆ ಅಲ್ಲಿ ಇಡಿಸಿದ್ರ?
ಖಂಡಿತ ತೆಗೆದು ಎಷ್ಟೋಗಿದ್ದು ಆಗೋಯ್ತು, ಅದೇನಾಗಿದ್ದು ಬೇರೆ, ನಿನ್ನ ಧರ್ಮ ನೀನು ಪೂಜೆ ಮಾಡಮ್ಮ.
ಓಹೋ,
ಬೆನಿನ್ ಬಂದಾಗ ಹೋರಾಟ ಆಯ್ತು ನನಗೆ. ಬೆನಿನ್ ಅಂತ ಬಂದಿದ್ರು ಇಲ್ಲಿ, ಹಿಂಗಂದ್ರೆ ಸಾಕು, ಏನು ಏನು ಹಂಗೆ ಮಾಸ್ ಇಷ್ಟಿದೆಯಾ ಅಂತ ಮುಟ್ಟಿದ್ರು ಸಾಕು, ಮುಟ್ಟಿದ್ರೆ ಹಿಂಗೆಲ್ಲ ಹಿಂಗೆ ಮುಡ್ದೇಟ್ಗೆ ಎಲ್ಲ ಕಾಯಿಲೆಗಳು ಹೋಗುತ್ತೆ ಅನ್ನೋದಾಗಿದ್ರೆ,
ಹಿಂಗೆ ಮುಟ್ಟಿದ್ರೆ ಗರಗರ ಗರಗರ ಸ್ವಲ್ಪ ಅಂದರೆ ಒಂಥರ ದೇವ ಬಂದಂಗೆ ಆಡ್ತಾರಲ್ಲ ಅದ.
ಆರ್ತಿದ ಹಿಂಗೆಲ್ಲ ಆದಾಗ ಮಾಸ್ ಇಷ್ಟಿದೆ ಅಂತದ್ದು ಸಾಮೂಹಿಕ ಸನ್ನಿಗೆ ಅವೆಲ್ಲ ಆಗಂಗಿದ್ರೆ ಇವೆಲ್ಲ ಡ್ರಾಮಾ.
ಹೌದು ಹೌದು,
ಅವರು ಅವರವರೇ ಬಂದಿರ್ತಾರೆ, ಅವ್ರ ಕಡೆ ಬಂದಿರ್ತಾರೆ, ನಾಟಕ ಮಾಡ್ತಾರೆ. ನಾನು ಹಿಂಗೆ ಮಾಡ್ಬಿಟ್ಟೆ ನೋಡಿ, ಹಿಂಗೆ ಅಂತಿದ್ದಂಗೆ ಕಾಲು ಬಂದ್ಬಿಡ್ತೋ, ಹಿಂಗೆ ಅಂತಿದ್ದಂಗೆ ಕೈ ಬಂದ್ಬಿಡ್ತೋ, ಹಿಂಗೆ ಅಂತಿದ್ದಂಗೆ ಕಣ್ಣು ಬಂದ್ಬಿಡ್ತೋ. ಅಲ್ಲ ಸ್ವಾಮಿ, ಹಿಂಗೆ ಅಂದೇಟ್ಗೆ ನಿಮಗೆ ಕಣ್ಣು ಬರುತ್ತೆ ಅನ್ನೋದಾಗಿದ್ರೆ ಇನ್ನು 42 ಲಕ್ಷ ಜನ ಕಣ್ ಕಾಣ್ದಲ್ಲಿ ಇದಾರಲ್ಲ, ಏನು ಮಾಡ್ತೀರಿ ನೀವು?
ಕೇಳಿದ್ರು ಅವ್ರನ್ನ?
ಎಷ್ಟು ಕೇಳಿದ್ವಿ, ಬೇಡ ಸ್ವಾಮಿ, ಈಗಲೂ ನಿಮ್ಮ TV ಮುಂದೆ ಕೇಳ್ತಾ ಇದ್ದೀನಿ, ನನ್ನ ಸ್ವಂತ ಮಗನಿಗೆ ಎರಡೂ ಕಣ್ಣಿಲ್ಲ, ನನ್ನ ಹಿಂದೂ ಧರ್ಮವನ್ನು ಬಿಟ್ಟು ನಿಮ್ಮ ಧರ್ಮಕ್ಕೆ ಬರ್ತೀನಿ, ಕಣ್ಣು ಕೊಡಿಸ್ಬಿಡಿ.
ಹ್ಞೂ ಹ್ಞೂ ಅವ್ರ ಉತ್ತರ ಏನಿತ್ತು ಅದಕ್ಕೆ?
Is possible? ಇಲ್ಲ. ನಿಮ್ಮ ಕರ್ಮ, ನಿಮ್ಮ ಪುಣ್ಯ, ಪೂರ್ವಜನ್ಮದ ಕರ್ಮ ನೀವು ಬರಲ್ಲ. ಹಾಗೆ ನಿಮ್ಮ ಪೂರ್ವಜನ್ಮದ ಕರ್ಮ ಇದೆ ಅಂದರೆ ಬರಲ್ಲ ಅಂದರೆ ಇನ್ಯಾಕೆ ನೀವು
ಮಾಡ್ತೀರಿ ಅಂತ ಅವ್ರ ಉದ್ದೇಶ ಏನಾಗಿರುತ್ತೆ ಅಂತ?
ಸುಮ್ಮನೆ ಮತಾಂತರ ಮಾಡಬೇಕು, ನನ್ನ ಧರ್ಮ ಜಾಸ್ತಿ ಇರುತ್ತೆ ಅಂತ ಹೇಳ್ಕೋಬೇಕು ಅಷ್ಟೇ, ಜಾಸ್ತಿ ಮಾಡ್ಕೋಬೇಕು ಅಷ್ಟೇ.
ಜನಸಂಖ್ಯೆ ಜಾಸ್ತಿ ಮಾಡೋದು
ಅಲ್ಲ, ಈಗ ಕೆಲವರೊಬ್ಬರು ಮುಸ್ಲಿಂ ಹೆಣ್ಣು ಮಕ್ಕಳೊಂದಿಗೆ ಮದುವೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಒಬ್ಬ ಸ್ವಾಮೀಜಿ. ಇದು ಬೇಕಾ?
ಅಂದರೆ ಹಿಂದೂ ಸ್ವಾಮೀಜಿ ಹೇಳಿದ.
ಹಿಂದೂ ಸ್ವಾಮೀಜಿ ಬೇಕಾ?
ಓಕೆ, ಹಿಂದೂ ಸ್ವಾಮೀಜಿ
ಮುಸ್ಲಿಮ್ಸ್ ಹೆಣ್ಣು ಮಕ್ಕಳ ಜೊತೆ ಮದುವೆ ಮಾಡ್ಕೊಳ್ಳಿ ಬೇಕು?
ಮಾಡ್ಕೊಳ್ಳಿ, ಏನು ಉದ್ದೇಶ ಅವ್ರದ್ದು?
ಏನು ಗೊತ್ತಿಲ್ಲ, ಇದು ಬೇಕಾ? ಇದು ಈ ಥರದ್ದೆಲ್ಲ ಮಾತಾಡಬೇಕಾ?
ಬೇಗ. ಓಕೆ, ಆ ಸ್ಥಾನಕ್ಕೆ ಅದು
ಆಮೇಲೆ ಹಿಂದೂಗಳು ಮಕ್ಕಳನ್ನ ಜಾಸ್ತಿ ಮಾಡಿ ಬೇಕಾ ಇದು? ಪರಿವರ್ತನೆ ಮಾಡಬೇಕಾದಂಥ ನೀವು ಸ್ವಾಮೀಜಿಗಳು ಮಕ್ಕಳನ್ನ ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದಲ್ಲ, ವಿವೇಕ ಜಾಸ್ತಿ ಮಾಡ್ಕೊಳ್ಳಿ.
ವಿವೇಕವನ್ನು ಜಾಸ್ತಿ ಮಾಡ್ಕೊಳ್ಳಿ.
ಯಾಕೆ ಆ ಧರ್ಮ ಅಲ್ಲಿ ಆ ರೀತಿ ನಡೀತಾ ಇದೆ, ನಮ್ಮ ಧರ್ಮದಲ್ಲಿ ಏನಿದೆ, ನಮ್ಮ ಧರ್ಮನ ಗಟ್ಟಿತನಗೊಳಿಸ್ಕೊಳ್ಳೋಕೆ ಏನು ಮಾಡಬೇಕು, ಯಾವ ರೀತಿ ಹೇಳಬೇಕು, ಬೋಧನೆ ಮಾಡಬೇಕು ಅನ್ನೋದು ಚಿಂತನೆ ಮಾಡಿ. ನಮ್ಮ ಹೆಣ್ಮಕ್ಳು ಎಲ್ಲ ಮಕ್ಕಳನ್ನ ಜಾಸ್ತಿ ಮಾಡ್ಕೊಳ್ಳಿ ಅಂದರೆ ಪ್ರಪಂಚದ ಪ್ರಕೃತಿಗೆ ಭಾರ ಆದ್ರಲ್ಲ ಸ್ವಾಮಿ.
ಹ್ಞೂ
ಮಾತು ಆಡಿದರೆ ಮುತ್ತಿನಂತಿರಬೇಕು. ನೀವು ಸ್ವಾಮೀಜಿಗಳಷ್ಟೇ ಬಟ್ಟೆ ಹಾಕೊಂಡಿದ್ದೀರಿ,
ಹ್ಮ್ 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 ಹ್ಮ್.
ಮನಸ್ಸಿನಲ್ಲಿ ಬಟ್ಟೆ ಹಾಕೊಳ್ಬೇಡಿ.
ನಿಮಗೆ ನಂಬಿಕೆ ಇದೆಯಾ ಒಂದು ಜನಸಂಖ್ಯೆ ಆಧಾರದ ಮೇಲೆ ಒಂದು ಧರ್ಮ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಇದೆ ಅಂತ?
ಖಂಡಿತ ಅವರವರ ನಡವಳಿಕೆ ಮೇಲೆ ಅಸ್ತಿತ್ವ ರೂಪಿಸ್ಕೋಬೋದೇ ವಿನಃ ಸುಮ್ಮನೆ ಈ ಥರದಲ್ಲಿ ಉಳಿಸ್ಕೋತೀನಿ ಸಾಧ್ಯ ಇಲ್ಲ.
ಹತ್ತಿರೋದಕ್ಕಿಂತ ಒಂದು ಮುತ್ತೇರು ಅಂತ.
ಗೊತ್ತಿರೋದು ನೋಡಿ, ನಾನು ಹಿಂದೂ ಅಂತ ಅಂದ್ಕೊಳ್ಳೋಣ, ನೀವು ಮುಸ್ಲಿಮ್ಸು ಅಂತ ಅಥವಾ ಕ್ರಿಶ್ಚಿಯರು ಅಂತ ಅಂದ್ಕೊಳ್ಳೋಣ. ನೀವು ನಿಮ್ಮ ಧರ್ಮದಲ್ಲಿದ್ದೀರಿ, ನಾನು ನನ್ನ ಧರ್ಮದಲ್ಲಿದ್ದೀನಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಹೆಣ್ಣಿದ್ದೀರಿ, ನಾನು ಗಂಡಿದ್ದೀನಿ. ಪ್ರೀತಿ ಬರುತ್ತೆ, ವ್ಯವಸ್ಥೆ ಬರುತ್ತೆ. ಈ ಜಗತ್ತೇ ಗೊತ್ತಾಗಲ್ಲ. ಗೊತ್ತಾಗದಲ್ಲಿ ನಮ್ಮೆರಡೂ ಧರ್ಮಗಳು ಸೇರಿ ಮಗು ಹುಟ್ಟುತ್ತೆ. ಅದು ಹುಟ್ಟಿಸ್ಕೊಂಡವ್ರಿಗೆ ಹುಟ್ಟಿಸಿದವ್ರಿಗೆ ಮಾತ್ರ ಗೊತ್ತು ಅದು ಎಲ್ಲಿ ಯಾವ ಧರ್ಮದಲ್ಲಿ. ನಾವಿಬ್ಬರು ಬೇರೆ ಬೇರೆನೇ, ಆದರೆ ದೈಹಿಕ ಒಂದಾಗ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ನೋಡೋದಕ್ಕೆ ಹೊರಗಡೆ ನಿಮ್ಮದೇ ಧರ್ಮ ಬೇರೆ, ನಮ್ಮದೇ ಧರ್ಮ ಬೇರೆ, ಅದರ ದೈಹಿಕ ಜೀನು ನಮ್ಮಿಬ್ಬರದು ಸೇರಿದೆ.
ಹ್ಮ್
ಅದರಲ್ಲಿ ಅದನ್ನು ಯಾವ ಧರ್ಮ ಅಂತ ಕರಿತೀರಿ?
ಹ್ಮ್ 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 ಹ್ಮ್.
ಎಷ್ಟಾಗಿಲ್ಲ ಇಂಥವು.
ಅಂಥವನ್ನ ಹೇಗೆ ನಿರ್ಧಾರ ಮಾಡಬೇಕು?
ಏನು ನಿರ್ಧಾರ ಮಾಡೋಕ್ಕಾಗಲ್ಲ, ಮನಸ್ಥಿತಿ ನಿರ್ಧಾರ ಮಾಡಬೇಕು. ನಾವು ಸುಮ್ಮನೆ ಇಲ್ಲಿ ಆ ಬಟ್ಟೆ ಚಂದ ಈ ಬಟ್ಟೆ ಚಂದ ಅಂತ ಹೇಳ್ತೀವಿ.
ಹ್ಮ್
ದೇಹದ ಮೇಲೆ ಬಟ್ಟೆ ಹಾಕೊಂಡ್ರೆ ಚಂದ ಅನ್ನೋದಲ್ಲ, ಮನಸ್ಸಿಗೆ ಬಟ್ಟೆ ಹಾಕಬೇಕು. ಮನಸ್ಸು ಪರಿವರ್ತನೆ.
ಹ್ಮ್. ಈಗ ನೀವು ಅದನ್ನೇ ಹೇಳ್ತಾ ಇದ್ರಿ, ಈ ಕ್ರಿಶ್ಚಿಯನ್ ಧರ್ಮದ ಮತಾಂತರ ಇದ್ದೇ ಇದೆ, ಅದು ನಡೀತಾನೇ ಇದೆ,
ಈಗಲೂ ನಡೆಯುತ್ತೆ, ನಾವು ಸರಿ ಈಗಲೂ ನಡೆಯುತ್ತೆ, ಮುಂದೆನೂ ನಡೆಯುತ್ತೆ.
ಇನ್ನು ಈ
ನಮ್ಮ ಗಟ್ಟಿತನಗೊಳಿಸ್ಕೊಳ್ಳಿಲ್ಲ ಅಂದರೆ.
ನಮ್ಮವ್ರಿಗೆ ಏನು ಹೇಳ್ತೀರಾ ನೀವು?
ನಮ್ಮ ಧರ್ಮದ ಒಳಗಡೆ ಇರ್ತಕ್ಕಂಥ ಕಸವನ್ನು ತೊಳೆಯುವಂಥ ಮನಸ್ಥಿತಿಗಳು ನಮ್ಮದಾಗಬೇಕು. ನಮ್ಮೊಳಗಡೆ ಇರ್ತಕ್ಕಂಥ ವಿಕೃತ ಮನಸ್ಸುಗಳು ದೂರ ಆಗಬೇಕು. ನಮ್ಮೊಳಗಡೆ ಇರ್ತಕ್ಕಂತಹ ನಾವೆಲ್ಲ ಒಂದು ಅಂತಕ್ಕಂಥ ನಮ್ಮ ಆಚರಣೆ, ನಮ್ಮ ಸಂಸ್ಕೃತಿಯನ್ನು ಒಂದುಗೂಡಿಸ್ಕೊಳ್ಳುವಂಥ ಮನಸ್ಥಿತಿ ಒಂದಾದಾಗ ಮಾತ್ರ ನಮ್ಮ ಅಸ್ತಿತ್ವ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ. ಅದಕ್ಕೆ ನಾನು ಹೇಳೋದು, ಜ್ಞಾನ ಇದೆ, ಧರ್ಮ ಅನ್ನೋದೊಂದು ಜ್ಞಾನ ಇದೆ, ಅದಕ್ಕೊಂದಿಷ್ಟು ವಿವೇಕ, ಇದು ವಿಜ್ಞಾನ ಸೇರ್ಕೋಬೇಕು.
ಹ್ಮ್
ಜ್ಞಾನ ಮತ್ತು ವಿಜ್ಞಾನ ಸಮಾಗಮ ಆದಾಗ ಸಂಸ್ಕೃತಿ ಬರುತ್ತೆ.
ಹ್ಮ್
ಆ ಸಂಸ್ಕೃತಿ ಸರಿಯಾದ ರೀತಿಯಲ್ಲಿ ವರ್ತಿಸಿದರೆ ಮಾನವೀಯತೆ ಬರುತ್ತೆ.
ಹ್ಮ್
ಮಾನವೀಯತೆಯೇ ಒಂದು ಧರ್ಮ. ಅದು ಯಾವ ಧರ್ಮನರ.
ಹ್ಮ್ ಹ್ಮ್. ಬಹಳ ಸಂತೋಷ. ಬಟ್ ಮುಸ್ಲಿಂ ವಿಚಾರವಾಗಿಯೂ ನೀವು ಕೈ ಹಾಕಿದ್ದೀರಾ ಯಾವತ್ತಾದರೂ?
ಬಾಗಲಕೋಟೆ ಅಸ್ಲಂ ಬಾಬು ಜೈಲಿಗೆ ಕಳಿಸಿದ್ದು ನಾನು ಅಂತ ನೇರವಾಗಿ ಹೇಳ್ತೀನಿ.
ಏನಿತ್ತು ಅವತ್ತಿನ ಕತೆ? ಏನು
ಅವನು ಹೊಟ್ಟೆ ಒಳಗಡೆ ಹಿಂಗೆ ಮಾಂಸ ತೆಗಿಯೋದು, ದೇವರು ಅಂತ ಮಾಡ್ಬಿಟ್ಟಿದ್ರು, ಅವನು ಅಲ್ಲ ಅಂತ ಮಾಡ್ಬಿಟ್ಟಿದ್ರು.
ಏನು ಮಾಡ್ತಿದ್ರು ಅವರು?
ಅವನು ಇದಕ್ಕಿದ್ದಂಗೆ ಹಿಂಗೆ ಅಂತಿದ್ದಂಗೆ ದುರ್ಮಾಂಸ ತೆಗಿತೀನಿ ಅಂತ ಬೇರೆ ರೊಟ್ಟೆಲಿ ತೆಗಿತಿದ್ದ.
ಅವ್ರ ಹೊಟ್ಟೆಲ್ಲ ಬೇರೆ ಹೊಟ್ಟೆ
ಅವನಿಗಿಂತ ಚೆನ್ನಾಗಿ ಮಾಡಿದೆ ನಾನು.
ನೀವು ತೆಗೆದ್ರ?
ಹೊಟ್ಟೋದ ಅವ, ಜೈಲಿಗೆ ಹೊಟ್ಟೋದ. ಆಮೇಲೆ ಬಿಜಾಪುರದಲ್ಲಿ ಒಂದು ಪ್ರಕಾಶ್ ಅಂತ ಕುಟುಂಬ ಬೀದಿಗೆ ಬಂದ್ಬಿಡ್ತು. ಮನೆ ಒಳಗಡೆ ಇದ್ಕಿದ್ದಂಗೆ ಬೆಂಕಿ, ಒಳಗಡೆ TV ಸುಟ್ಟೋಯ್ತು, ಆಮೇಲೆ ದನದ ಕೊಟ್ಟಿಗೆ ಬೆಂಕಿ ಬಿದ್ದುಬಿಡ್ತು. ಯಾರೋ ಮೌಲಿ ಬಂದ್ಬಿಟ್ಟು ಅದನ್ನು ನಿಲ್ಲಿಸ್ಬಿಟ್ಟ.
ಹ್ಞೂ
ನನಗೊಂದು ಡೌಟ್ ಬಂದಿದ್ದು, ಆ ಮನೆಯಲ್ಲಿರೋಂಥ ಪ್ರಕಾಶ ನನಗೆ, ಸರ್ ಬೆಂಕಿ ಬೀಳ್ತಿತ್ತು, ನಾನು ಹೋಗಲಿಲ್ಲ, ನಂಗೆ ಟೈಮ್ ಇರಲಿಲ್ಲ, ಹಾಂ ಈ ಮೌಲಿ ಬಂದ್ಬಿಟ್ಟೆಲ್ಲ ಹೊರಟೋಯ್ತು ಅಂತ. ತಕ್ಷಣ ಹೋದೆ.
ಹ್ಞೂ
ಮೌಲಿ ಬಂದೇಟ್ಗೆ ಬೆಂಕಿ ನಿಂತೋಯ್ತು, ಅಫ್ಕೋರ್ಸ್ ಒಪ್ಕೊಳ್ಳೋಣ. ಮೌಲಿ ಯಾಕೆ ಆ ಮನೆಯಲ್ಲಿ ಅಸ್ತಿತ್ವ ರೂಪಿಸ್ಕೊಂಬಿಟ್ರು? ಮೌಲಿ ಯಾಕೆ ಒಂದು ವಾರದಲ್ಲಿ ಅವ್ರ ಜಮೀನಲ್ಲಿ ಮಸೀದಿ ಕಟ್ಬಿಟ್ರು?
ಓಹೋ, ಅವ್ರ ಜಮೀನಿಗೆ ಕೊಟ್ಟಿದ್ರು ಅವರು.
ಅವ್ರ ಜಮೀನು 1 ಎಕರೆ ಕೊಟ್ಬಿಟ್ಟಿದ್ರು ರೋಡಲ್ಲಿ, ಸೋಲಾರು ಕರ್ನಾಟಕ ಬಿಜಾಪುರ ಮೈನ್ ರೋಡಲ್ಲಿ
ಅಂದರೆ ಈಗ ಬೆಂಕಿ ಆರಿಸಿದ್ದಾರೆ ಅನ್ನೋ ಕಾರಣ
ಆರಿಸಿದ್ದಾರೆ ಅನ್ನೋದಕ್ಕೆ 1 ಎಕರೆ ಜಮೀನು ಕೊಟ್ಬಿಟ್ರು.
ದಾನ,
ಕಟ್ಲಿ ಕೊಟ್ಬಿಟ್ರು, ಹೋಗ್ಲ ಅವ್ರ ದುಡ್ಡಿತ್ತು ಕೊಡ್ತಾರೆ.
ಅದು ಬೇರೆ ಲೆಕ್ಕ.
ಆದರೆ ಇದಕ್ಕಿದ್ದಂಗೆ ಒಂದು ಕಡೆ ದೇವಸ್ಥಾನ, ಒಂದು ಕಡೆ ಮಸೀದಿ, ಒಂದು ಕಡೆ ಬಾಬಾ ದೇವಸ್ಥಾನ.
ಓ,
ಏನು ರಾತ್ರಿ ಒಂದು ವಾರಕ್ಕೇನೆ. ನಾನು ಈ ಮುಸ್ಲಿಮ್ಸ್ ಕೇಳಿದೆ, ಮಸೀದಿ ಕಟ್ಟಿದ್ದಲ್ಲ ದೇವಸ್ಥಾನ, ನಿಮ್ಮ ಗೋರಿ ಕಟ್ಟಿದಾರಲ್ಲ, ಆ ಗೋರಿ ಸುಮ್ಮನೆ ಕಟ್ಬೋದ ದೇವಸ್ಥಾನ ಅಲ್ಲ?
ಹ್ಞೂ,
ಇಲ್ಲ, ಮೌಲಿಗಳಾಗಿದ್ದು ಅವ್ರ ಧರ್ಮ ಪ್ರಚಾರಕ್ಕಾಗಿದ್ದು ಅವ್ರ ಸತ್ತರೆ ಅವರ ಮೇಲೆ ನಾವು ಹಿಂಗೆ ಗೋರಿ ಕಟ್ತೀವಿ. ಇದಕ್ಕಿದ್ದಂಗೆ ಗೋರಿ ಕಟ್ಬಿಟ್ಟಿದ್ನಲ್ಲ, ಸುಳ್ಳದು ಅಂತ ಅವರೇ ಹೇಳಿದರು.
ಯಾರು ಸತ್ರು ಅಂತ ಸುಮ್ಮನೆ ಕಟ್ಟಿರೋದು.
ಯಾರೂ ಸತ್ತಿಲ್ಲ, ಕಟ್ಟಿದ್ದು ಅವ್ರ ನಂಬಿಕೆ. ಅವನು ಬೆಳಗ್ಗೆ ಹಸಿರು ಮುಸ್ಲಿಮ್ಸು, ಮಧ್ಯಾಹ್ನ ಒಂದು ಥರದ ಇನ್ನೊಂದು ಬಟ್ಟೆ, ಕೆಂಪು ಬಟ್ಟೆ, ರಾತ್ರಿಗೆ ಇನ್ನೊಂದು ಬಟ್ಟೆ.
ಓಹೋ,
ಸಾಯಿಬಾಬಾ ಸರಿಯಾಗಿ ಹಿಡಿದೆ ಸರ್. ನನಗೆ ಅವತ್ತು ಆ ಕುಟುಂಬದಲ್ಲಿ ಒಬ್ಬನೇ ಪ್ರಕಾಶ್ ಅಂತ ನಮ್ಮ ಕಡೆಗೆ ಬಂದಿದ್ದು.
ಹಾಂ
ಆಮೇಲೆ ಬಸನಗೌಡ ಯತ್ನಾಳ್ ಅಂತ ಇವ್ರು ಯಾರು ಅವರು ಇದ್ದರು.
ಹಾಂ,
ಸರಿಯಾಗಿ ಹಿಡಿದ್ವಿ. ಆಮೇಲೆ ಅವನು ಸರಿಯಾಗಿ ಹಿಡಿದಾಗ ಬೆಂಕಿ ಹಚ್ಚಿಸ್ತಾನೂ ಅವನೇ ಆ ಮನೆಯಲ್ಲಿ, ಬೆಂಕಿ ಆರಿಸ್ತಾನೂ ಅವನೇ, ಜಮೀನು ಹೊಡಿಯೋಕ್ಕೋಸ್ಕರ.
ಓಹೋ, ಹೆಂಗೆ ನಡೀತಿತ್ತು ಅದು ಬೆಂಕಿ? ಹೆಂಗೆ ಹಚ್ಚಿಸ್ತಿತ್ತು
ಅವ್ರೇನು ಮಾಡಿದ್ರು, ಈ ಎಲ್ಲೆಲ್ಲಿ ಜಾಗ ಇದೆ ಅದರೊಳಗಡೆ ಭೂಮಿ ಒಳಗಡೆ ರೈಟ್ ಗೊತ್ತಿಲ್ದಂಗೆ ಹೋಗ್ಬಿಡೋದು, ಅದರೊಳಗಡೆ ಒಂದಿಷ್ಟು ರಂಜಕ ಅಥವಾ ಸೋಡಿಯಮ್ಮು ಹಾಕ್ಬಿಟ್ಟು ಏನು ಬೇಕು ಅದನ್ನು ಹಾಕ್ಬಿಟ್ಟು ಬಂದ್ಬಿಡೋದು.
ಬೆಂಕಿ? ಅಗ್ನಿ ಉತ್ಪಾದನೆಗೆ ಏನು ಬೇಕೋ ಅಷ್ಟು ಮಾಡ್ಬೋದು.
ಅದ್ರ ಮೇಲೆ ನೀರು ಹಾಕೋದು, ಆ ಮಣ್ಣು ಬೂದಿ ಇರುತ್ತೆ, ಒಂದು ಬತ್ತಿ ಇಟ್ಟಿರ್ತಾರೆ.
ಓಹೋ,
ಆ ಬತ್ತಿ ನೆಂದು ನೆಂದು ಅದರೊಳಗಡೆಗೆ ನೀರು ಹೋಗುತ್ತೆ.
ಹಾಂ,
ನೀರು ಯಾವಾಗ ಇದರೊಳಗೆ ರಂಜಕದ ಮೇಲೆ ಅಥವಾ ಸೋಡಿಯಂ ಮೇಲೆ ಬಿಟ್ಟು ಡಮಾರ್ ಅನ್ನತ್ತೆ ಬೆಂಕಿ ಹತ್ರ.
ಹ್ಞೂ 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 ಹ್ಞೂ.
ಎಷ್ಟು ಟ್ರಿಕ್ಸ್ ಮಾಡ್ತಿದ್ದ ಅವ ಅಂತ.
ಮನೆ ಒಳಗಡೆ ಹೆಂಗೆ ಹೋಗಕ್ಕೆ ಸಾಧ್ಯ?
ಮನೆ ಒಳಗಡೆ ಗೊತ್ತಿಲ್ಲದಂಗೆ ಅವ್ರ ಕಡೆ ಒಬ್ಬ ಸಾಬೀತಾಗಿದ್ದ ಜಮೀನಿಗೆ.
ಅದು ಇವ್ರ ಕಡೆ ಹಿಂದೂಗಳೇ ಸೇರ್ಕೊಂಡಿದ್ದಾರೆ ಅವ್ರಿಗೂ. ಓಹೋ ಹೋ.
ಇಲ್ಲೇ ಅರ್ಥ ಮಾಡ್ಕೊಳ್ಳಿ. ಸಾಕಷ್ಟು ಹಿಡಿದಿದ್ದೀನಿ ನಾನು, ಎಲ್ಲ ಧರ್ಮದಲ್ಲೂ ಹಿಡಿದಿದ್ದೀನಿ.
ಹಾಂ, ಆ ಧರ್ಮದವ್ರು ಏನಾದರೂ ಬೆದರಿಕೆ ಒಡ್ಡಿದ್ವ?
ನಾನು ಬೆಲೆ ಬೆಲ್ ವಾರಂಟ್ ನನಗೆ ನಿನ್ ಬಿಡಲ್ಲ ಅಂತ ಹೇಳಿದ್ರು.
ನಿಮಗೆ ಕಂಪ್ಲೇಂಟ್ಗಳಾಗಿದ್ದಾವ ಅವ್ರ ಕಡೆಯಿಂದ?
ಸಾಕಷ್ಟು ಆ ಪೊಲೀಸ್ನರಿದ್ರು ಅವಾಗ ನನಗೆ, ಇಡೀ DYSP SP ಇದ್ದರು, ರಕ್ಷಣೆ ಇತ್ತು.
ರಕ್ಷಣೆಗಿದ್ದರು.
ಬಟ್ ಪೊಲೀಸ್ನವ್ರು ನನ್ನ ಕೈ ಮುಗಿಬೇಕು, ಎಲ್ಲೋದ್ರೂ ಪೊಲೀಸ್ನವ್ರು ರಕ್ಷಣೆ ಕೊಡ್ತಾರೆ.
ಹ್ಞೂ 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 ಹ್ಞೂ.
ಸತ್ಯ ಸತ್ಯ ಕೊಡ್ತಾರೆ.
ಹೌದು ಹೌದು, ಎಂಥವರಾದರೂ ಸತ್ಯಕ್ಕೆ ತಲೆ ಬಾಗಲೇಬೇಕಲ್ಲ.
ಈಗ ನೀವೇ ಹೇಳಿ.